ಮುನಿರತ್ನವರು ಏನು ಸರ್ಕೊಬಂದು ಈ ಟಿವಿಯಲ್ಲಿ ನೋಡ್ತಾ ಇದ್ರೆ ಏಡ್ಸು, ಇಂಜೆಕ್ಷನ್ ಎಲ್ಲ ನಾವು ಇದುವರೆಗೆ ಎಲ್ಲೂ ಕೇಳಿಲ್ಲ, ಒಂದು ವಿಚಿತ್ರವಾಗಿದೆ. ಇಂಥವ್ರ ಬಗ್ಗೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಖಂಡಿಸಿ ಇವರಿಗೆಲ್ಲರನ್ನೂ ಒಳ್ಳೆ ಶಿಕ್ಷೆ ಕೊಡಬೇಕಿದೆ. ನಿಜ ಆದರೆ ಒಳ್ಳೆ ತನಿಖೆ ಮಾಡಿ ಒಳ್ಳೆ ಶಿಕ್ಷೆ ಕೊಡಬೇಕು ಅಂತ ಎಲ್ಲರನ್ನೂ ಪ್ರತಿಭಟನೆ ಮಾಡಿ, ತನಿಖೆ ಮಾಡಿ ನಿಜ ಆದರೆ ಅವ್ರಿಗೆ ಒಳ್ಳೆ ಶಿಕ್ಷೆ ಕೊಡಬೇಕು, ತಕ್ಷಣ ಬಂಧಿಸಬೇಕು, ಮತ್ತೊಂದು ಕೇಸ್ ಆಗಬೇಕು. ಆ ಮಹಿಳೆ ಏನು ಅದೇನು ಅವ್ರಿಗೆ ಏನು ತನಿಖೆ ಕೊಟ್ಟಿದ್ದಾರೆ ಅದೇನು ನಿಜ ಆದರೆ ಅವ್ರಿಗೆ ಖಂಡಿತ ಶಿಕ್ಷೆ ಆಗಬೇಕು ಅಂತ ಎಲ್ಲರನ್ನೂ ನಾವು ನಮ್ಮ ಕಾಂಗ್ರೆಸ್ ವತಿಯಿಂದ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಮಹಿಳೆಯೂ ಪಕ್ಷದಿಂದ ಅಲ್ಲ, ಪ್ರತಿಯೊಬ್ಬರು ಇದನ್ನೆಲ್ಲ ಖಂಡಿಸಬೇಕು ಅಂತ.
ಗುತ್ತಿಗೆದಾರರಿಗೆ ಈ ತರ ಕಿರುಕುಳ ನೀಡೋದು ಎಷ್ಟು ಸರಿ ಅನ್ಸುತ್ತೆ ಸರ್? ನೀವು ಕೂಡ ಗುತ್ತಿಗೆದಾರ.
100% ಸರಿ ಇಲ್ಲ. ಯಾವುದೇ ಗುತ್ತಿಗೆದಾರನಿಗೂ ಈ ಥರ ಕಿರುಕುಳ ಕೊಡೋದು ಸರಿ ಇಲ್ಲ ಅನ್ಸುತ್ತೆ.
ಮುನಿರತ್ನವರ ಹಗರಣ ಆಗಲೇ 3-4 ದಿವಸದಿಂದ ಜಾಗೃತಿ ಆಗ್ತಾ ಇದೆ. ಜಾತಿ ಬಗ್ಗೆ ನಿಂದನೆ ಮಾಡೋದು, ಮಹಿಳೆಯರ ಬಗ್ಗೆ ನಿಂದನೆ ಮಾತಾಡೋದು, ಗುತ್ತಿಗೆದಾರರಿಗೆ ಇಂಥ ಹಿಂಸೆ ಕೊಟ್ಟಿರೋದು, ಇದೆಲ್ಲ ಯಾರೂ ಸಹಿಸಲ್ಲ. ಇವತ್ತು ಅವ್ನು ಮಾಡಿರೋದು ಶುದ್ಧ ಅಪವಾದ. ಅವ್ರಿಗೆ ಅವ್ರು ಇದು ಸಾಬೀತು, ಅವರು ಮಾಡಿರೋಂಥದ್ದು ಸಾಬೀತಾದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ಜೈಲಾಗಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.